Hi all, welcome back to my channel. ಹೆಂಗಿದ್ರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ರಿ ಅಂದ್ಕೊಂತೆ. ನಾವೆಲ್ಲರೂ ಆರಾಮಾಗಿದ್ದೀವಿ. ಅಂಕೋಲ ಹೊರಟಿದ್ರು ನಾವೆಲ್ಲರೂ ಸೇರಿ. ಏನೋ ಒಂದು ಸಣ್ಣ ಕೆಲಸ ಇತ್ತು ಇವರಿಗೆ, ಅದಕ್ಕೆ ಹೊರಟದ್ದು ಅಂಕೋಲ.
ಮಾಡು. ಹಾಯ್ ಹಾಯ್ ಮಾಡು.
ರಿಶು ನಂಗೆ ಮುಂದ್ಗಡೆ ಕುಳ್ಳಕ್ಕೆ ಕೊಡೋದಿಲ್ಲ, ಅದಕ್ಕೆ ನಾನು ನನ್ನ ಮಗಳು ಹಿಂದ್ಗಡೆ, ರಿಶು ಫ್ರಂಟಲ್ಲಿ ಪಪ್ಪನ ಸಂದಿಗೆ ಮುಂದೆ. ಈಗ ನಾವು ಹತ್ತತ್ರ ಶಿರೂರು ಹತ್ರ ಮುಟ್ಟಿದ್ರು. ಶಿರೂರು ಎಲ್ಲಿ ಅಂದರೆ ಗುಡ್ಡ ಕುಸಿತ ಆಗಿತ್ತಲ್ಲ, ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರ್ಬೋದು ನೋಡಿ. ಅದೇ ಸೇಮ್ ಲೊಕೇಶನಲ್ಲಿ ಎಕ್ಸಾಕ್ಟಾಗಿ ನಾವು ರೀಚ್ ಆದ್ವಿ. ಅದಕ್ಕೆ ನಾನು ಇಲ್ಲೊಂದು ವಿಡಿಯೋ ಕ್ಲಿಪ್ ತಗೊಂಡೆ. ನೋಡಿ ನೋಡಿ ಇಲ್ಲೇ ಇದ್ದೇ ಇಲ್ಲೇ ಗುಡ್ಡ ಕುಸಿತ ಆಗೋದು, ಸೇಮ್ ಇದ್ದೇ ಲೊಕೇಶನು. ಈ ಕಡೆ ನೋಡ್ಬೋದು ನೀವು, ಮಣ್ಣೆಲ್ಲ ಬಿದ್ದು ಒಂಥರ ದ್ವೀಪ ಥರ ಆಗಿತ್ತಲ್ಲ, ಸೊ ಅದು ಇಲ್ಲೇ ನೋಡ್ಬೋದು ನೀವು. ಇದುವರೆಗೂ ಅಲ್ಲಿ ಮಣ್ಣು ಹಾಗೆ ಅದೇ. ಎಷ್ಟೊಂದು ಜನ ಜೀವ ಕಳ್ಕೊಂಡ್ರು ಪಾಪನೇ, ಏನೋ ಆಗೋಯ್ತು. ಈಗಲೂ ನೆನೆಸ್ಕೊಂಡ್ರೆ ರಾಶಿ ಬೇಜಾರಾಗ್ತದೆ ಆ ಇನ್ಸಿಡೆಂಟಿಂದ. ಸೊ ಆ ಪ್ಲೇಸಲ್ಲಿ ಬಂದವ್ರಿಗೆಲ್ಲ ಪ್ರತಿ ಒಂದು ಸಲ ಒಂದು ಸಲ ನೆನಪು ಆಗೇ ಆಗ್ತದೆ ಆ ಇನ್ಸಿಡೆಂಟ್ ಮಾತ್ರ.
ಅದೇ.
ಮಗ ಮೇಲೆ ಕೂತ್ರೆ ಬೀಳುತ್ತೆ.
ರೀಸೆಂಟಾಗಿ ಬಂದ ಸಿಸಿ. ಎರಡು ವರ್ಷ ಆಯ್ತು.
ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಊಟ ಟೈಮ್ ಆಗೋಯ್ತು. ಅದಕ್ಕೆ ಊಟ ಮಾಡುವ ಅಂತ ಸಪ್ನಾ ಹೋಟೆಲಿಗೆ ಬಂದರು. ಶನಿವಾರ ಆಗಿತ್ತು, ವೆಜ್ಜು, ಅದಕ್ಕೆ ಸಪ್ನಾ ಹೋದರು. ಊಟ ಮಾಡ್ಕೊಂಡು ಹೊರಗಡೆ ಬರಬೇಕಾದ್ರೆ ನನಗೆ ತೋರಿಸ್ತಿದ್ರು ಇವರು, ಬ್ಲ್ಯಾಕ್ ಕಾರ್ ನಿಂತಿತ್ತಲ್ಲಿ ಕಿಯಾ. ನಮಗದು ಇಷ್ಟ ಆಗಿತ್ತು ಆ ಗಾಡಿ, ತಗೊಳ್ಳೋಕ್ಕಾಗಲಿಲ್ಲ ಆಗಿತ್ತು ಬಜೆಟ್ ಪ್ರಾಬ್ಲಮಿಂದ. ಎಲ್ಲೋದಾಗ್ಲೂ ನಮ್ಗೆ ಅದು ಕಾಣಿಸೇ ಕಾಣಿಸ್ತದೆ. ಅದಕ್ಕೆ ಇವ್ರು ತೋರಿಸಿದ್ರು ಬ್ಲ್ಯಾಕ್ ಕಿಯಾ ನೋಡು ನೋಡು ಹೇಳಿ.
ಮುಳ್ಳ.
ಹಾಗೆ ಇದು ಮನೇಲಿ ಮಧ್ಯಾಹ್ನ ಯಾರ್ದೋ ಬೆಕ್ಕು ಯಾವಾಗವಾಗ ಬರ್ತಿತ್ತಿದು. ನಾನು ಯಾವಾಗೂ ಬಂದಾಗ ಅದರ ಮುಟ್ತಿದ್ದೆ, ಅದಕ್ಕೆ ಅದು ರೂಢಿ ಇತ್ತು ನನಗೆ ಅದ್ರದ್ದು. ನಾನು ಮುಟ್ಟಿದ್ರೆ ಓಡೋಗೋದಿಲ್ಲ. ನಂಗೆ ಇಷ್ಟ ಬೆಕ್ಕು ನಾಯಿ ಅಂದ್ರೆಲ್ಲ. ಅದು ಮೇಲ್ಗಡೆ ಹತ್ಕೊಂಡಿತ್ತು, ನಾನು ನೋಡೇ ಇಲ್ಲ. ಇತ್ತು ಕಡೆಗೆ ನೋಡಿದೆ, ಅದು ಮುಟ್ಟಿ ಮಾತಾಡಿದೆ. ಅಲ್ಲೇ ಮಲ್ಕೊಂಡದೆ, ಇಳಿಯೋಕೆ ರೆಡಿ ಇಲ್ಲ, ಅಲ್ಲಿ ತಾನೇ ಕರಿತೇ ಅದೇ ನನಗೆ. ಅದು ಬಂದಾಗೆಲ್ಲ ತಿನ್ನೋಕೆಲ್ಲ ಹಾಕಿ ರಾಶಿ ಚಲೋ ಮಾಡೋದು ನಾನು, ಮತ್ತೆ ಬರಲಿ ಹೇಳಿ. ನಾಯಿಗೆ ರಾಶಿ ಹೆದರ್ತಿತ್ತು ಪಾಪ, ಅದಕ್ಕೆ ಕೆಳಗೆ ಬತ್ತಿಲ್ಲ ಅದು. ಹಾಗೆ ಸಂಜೆ ಚಹಾ ಎಲ್ಲ ಕುಡ್ದು ಮುಗಿಸ್ಕೊಂಡು ಎಲ್ಲಾದರೂ ಹೋಗುವ, ಹಿಂಗೆ ಸುಮ್ಮನೆ ತಿರುಗಾಡುವ ವಾಕಿಂಗ್ ಎಲ್ಲಾದರೂ ಅಂತ ಅಂದ್ಕೊಂಡ್ರು. ಆಮೇಲೆ ಇಲ್ಲೇ ಹತ್ತಿರ ಗಜ್ನಿ ಹತ್ರ ಹೋಗಿ ಬರುವ, ನಮ್ಮೂರು ಗಜ್ನಿ ಹತ್ರ ಅಂತ ಗಜ್ನಿ ಹತ್ರ ಬಂದರೆ.
ಬಿತ್ತು ಬಾ, ಮತ್ತೆ ಕೊಡ್ತೆ ಬಾ. ಹಾಕು. ಯೇ, ಹಾ ಹಾ ಸಿಗ್ಬೇಕು. ಅದ್ರದ್ದೇ ಅದು ಏ ಕಣ್ಣಿಗೆಲ್ಲ ಮಾಡಿ ನೋಡ್ರಿ.
ತೋಬಾ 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 ಮಾಡು ಮಗ, ಕಾಲಿರ್ತದೆ.
ಹಾಂ, ತಗೋ ತಗೋ.
ವಿಕಿ ಕೌಶಲ್ದು ತೋಬಾ ತೋಬಾ ಸಾಂಗ್ ಅವಾಗ ಟ್ರೆಂಡ್ ಇತ್ತಲ್ಲ, ಆ ಟೈಮಲ್ಲಿ ಮಾಡ್ಕೊಂಡು ವಿಡಿಯೋ ಇದು. ಆ ಸಾಂಗ್ ಬಂದರೆ ಸಾಕಿತ್ತು, ಅಣ್ಣ ತಂಗಿ ಇಬ್ಬರು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಅವತ್ತು ನೈಟು ಅಮ್ಮನ ಮನೆಗೆ ಹೋಗಾಯಿತು.
ಮಾಡು, ಡಿಶು ಮಾಡು, ಹಿಂಗ್ ಮಾಡು, ಡಿಶು ಹಿಂಗ್ ಮಾಡು.
ಅಮ್ಮನ ಮನೆಗೆ ಅಕ್ಕನ ಮಗಳು ಮತ್ತು ನನ್ನ ತಮ್ಮ ಎಲ್ಲ ಬಂದಿದ್ದರು. ಹಾಗಾಗಿ ಮಕ್ಕಳಿಗೆ ಮಸ್ತಾಯಿತು ಆಟ ಆಡೋಕ್ಕೆ, ಒಳ್ಳೆ ಟೈಮ್ ಪಾಸ್ ಆಯ್ತು ಅವರಿಗೆ.
ಶೆಟ್ಟಿ ಬಾಬು, ಶೆಟ್ಟಿ ಬಾಬು ಮಾಡು, ಶೆಟ್ಟಿ ಬಾಬು, ಶೆಟ್ಟಿ.
ಅಮ್ಮನ ಮನೆಯಿಂದ ಬೆಳಗ್ಗೆ ಬೇಗ ಬಂದೆ, ಫ್ರೆಂಡ್ ಬರ್ತೆ ಅಂತ ಹೇಳಿತ್ತು ಮಗನ ಕರ್ಕೊಂಡು. ಸೊ ಬೇಗ ಬಂದು ಅಡುಗೆ ಎಲ್ಲ ಮಾಡ್ಕೊಂಡೆ. ತುಂಬ ದಿನದ ಮೇಲೆ ಬಂದಿತ್ತು ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅವಳು ಭವ್ಯ ಅಂತ. ಅದ್ರ ಮಗ ನನ್ನ ಮಗ ಆಟ ಆಡಿದ್ದೇ ಆಡಿದ್ದು. ಇಬ್ಬರಿಗೂ ಗನ್ ಹುಚ್ಚು, ಇಬ್ಬರಿಗೂ ಸ್ಪೈಡರ್ ಮ್ಯಾನ್ ಇಷ್ಟ. ಫುಲ್ ಟೈಮ್ ಪಾಸ್ ಆಯ್ತು ನನ್ನ ಮಗಂಗೆ ಮಾತ್ರ. ಇವ್ರದ್ದೊಂದು ಕಡೆ ಓಡಾಟ, ಮಿಡಲ್ ಮಿಡಲ್ ನಾಯಿ ಒಂದು ಬರ್ತೆ ಅದೇ. ಎಲ್ಲ ಸೇರಿ ಎಲ್ಲಾದರೂ ತಿರ್ಗಾಡೋಕೆ ಹೋಗುವ ಅಂತ ಪ್ಲ್ಯಾನ್ ಮಾಡ್ರು. ಯಾವಾಗ ಹೋಗೋದು ಅಷ್ಟೇ ಬೀಚ್ಗೆ. ಗೋಕರ್ಣ ಬೀಚ್ ನೋಡಲಿಲ್ಲ ಅಂತ ಅಂದ್ಲು ಫ್ರೆಂಡ್. ಅದಕ್ಕೆ ಗೋಕರ್ಣ ಬೀಚ್ ಸೈಡ್ ಹೋದರು. ಅಲ್ಲಿ ನೋಡಿದ್ರೆ ಎಂಥದ್ದು ಟ್ರಾಫಿಕ್ ಆಗಿತ್ತು ಹೆವಿ, ಅದಕ್ಕೆ ಗಾಡಿ ಎಲ್ಲ ಮಾದನಗೇರಿ ಹತ್ರನೇ ಸ್ಟಾರ್ಟು ನಿಂತ್ಕೊಬಿಟ್ಟದೆ. ಅದಕ್ಕೆ ಇವರು ವಾಪಸ್ ಟರ್ನ್ ಮಾಡಿ ಕುಮಟಾನೇ ಹೋಗುವ ಅಂತಂದರು, ಹೊನ್ನಳ್ಳಿ ಬೀಚ್ ಹೋಗುವ ಅಂತ. ಹಾಗೆ ಹೊನ್ನಳ್ಳಿ ಬೀಚ್ ಬಂದಾಯಿತು.
ಬಟ್ ಅಲ್ಲಿ ಎಲ್ಲ ಹೋಗ್ಬೋದು.
ಮಗ ಇದೆ ಆ ಚಪ್ಪಲ್, ಅವ್ನ ಚಪ್ಪಲ್ ಬಗ್ಗೆ ಇಲ್ಲಿ ಬದಿಗಿಡಿ.
ಹಿಂಗಿದೆ ಇರ್ಬೇಕಲ್ಲ, ಇದು ಹಿಂಗಿದೆ.
ಅಮ್ಮ ಹೆಂಗುದಾಲ್ಕ
ಏ
ಮಗ ನೀ ಆಚೆ ಹೋಗತಿ.
ಉಸೆ ಕಾ ಅಬ್ಬ ಹಿಂಗ್ ಪುಸೆ ಅಮ್ಮ ಪೇಟ ಪುಸೆ. ಅರೇ ಸೋನು
She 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 she.
ಏನು?
ನಮ್ಮಿಬ್ಬರದು ಒಂದು ವಿಡಿಯೋ ಮಾಡಿಕೊಡ್ತೆ ಅಂತ ಫ್ರೆಂಡು. ಹಾಗೆ ವಿಡಿಯೋ ಮಾಡ್ತಾ ಮಾಡ್ತಾ ಅನ್ಬೇಕಾದ್ರೆ ಹಿಂದ್ಗಡೆ ಒಂದು ಸೀನ್ ತೋರಿಸ್ಕೊಡ್ತು. ಆ ಸೀನ್ ಏನಿತ್ತಂತ ನಂಗೆ ಈಗ ಎಕ್ಸ್ಪ್ಲೇನ್ ಮಾಡೋಕೆ ಆಗ್ತಿಲ್ಲ, ಆ ಥರ ಸೀನ್ ಇತ್ತಲ್ಲಿ. ಫುಲ್ ನಗಾಡಿ ನಗಾಡಿ ಸಾಕಾಯ್ತು ನಮಗೆ. ಬೀಚ್ ಬಂದಾಗ ಯಾವಾಗಲೂ ಪಟ್ಟಂತ ಟೈಮ್ ಆಗ್ತದೆ. ನನಗೆ ಹಿಂಗೆ ಅನಿಸ್ತದೆಯಾ, ಇನ್ನೂ ಯಾರಿಗಾದ್ರೂ ಆ ಥರ ಅನ್ನಿಸ್ತದೆಯಾ ಗೊತ್ತಿಲ್ಲ.
ಅರೆ ಪ್ಯಾಂಟ್ ವೈರ್ಕನ್ घेऊ काय केले.
थांब थांब, हांव करून घेता.
हा व्हिडिओ करते.
ಬೀಚ್ ಬಂದಾಗ ಆ ಒಂದು ಸೌಂಡ್ ಎಂಥ ಮಸ್ತಲ್ಲ. ಬೀಚ್ ಅಂದರೆ ಎಲ್ರಿಗೂ ಇಷ್ಟ. ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳೋರು ಸಿಗೋಕೆ ಸಾಧ್ಯನೇ ಇಲ್ಲ ಅನಿಸ್ತದೆ ಮೇ ಬಿ. ಬ್ಯಾಂಗ್ಳೂರ್ ಕಡೆಯವರೆಲ್ಲ ನಮ್ಮ ಸೈಡ್ ಬರ್ತರು, ಬೀಚೆಲ್ಲ ನೋಡೋಕ್ಕಾಗ್ತದೆ, ಮಸ್ತ್ ಆಗ್ತದೆ ಹೇಳಿ. ನಮಗೆ ಇಲ್ಲಿ ಬೀಚ್ ಬೀಚ್ ಕೂಡ ಹತ್ರನೇ ಸಿಗ್ತದೆ, ಗ್ರೀನರಿನೂ ಅದೇ. ನಮ್ಗೆ ಅದಕ್ಕೆಲ್ಲ ವೆಕೇಷನ್ಗೆ ಯಾವ ಕಡೆ ಹೋಗ್ಬೇಕು ಹೇಳೇ ಗೊತ್ತಾಗೋದಿಲ್ಲ. ನನ್ನ ಮಗ ಅಂತೂ ಕುಣ್ದ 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 ಫುಲ್ ಬಟ್ಟೆ ಎಲ್ಲ ಒದ್ದೆ ಇಬ್ಬರದು, ತನಿಷ್ಕದು ರಿಶುದು. ಈಗ ಮುಗಿಸ್ಕೊಂಡು ಸಾಕು ಮಗ ಮನೆಗೆ ಹೋಗುವ ಅಂತ ಹೇಳಿ ನನ್ನ ಮಗ ಹ್ಞೂ ಅನ್ನೋದೇ ದೊಡ್ಡದು. ಎಂತಕ್ಕಂದ್ರೆ ಅವ್ನು ಬೀಚಿಂದ ಯಾವಾಗೂ ಅಷ್ಟೇ ಮನೆಗೆ ಹೋಗೋದ್ರೆ ಸೇರೋದಿಲ್ಲ, ಮತ್ತು ಇಲ್ಲೇ ಇರುವ ಮತ್ತು ಇಲ್ಲೇ ಇರುವ ಅಂತ. ಅಂತೂ ಸುಮಾರು ಒಂದು ಎರಡು ಮೂರು ತಾಸು ಬೀಚಲ್ಲಿ ಟೈಮ್ ಪಾಸ್ ಮಾಡಿ ಹೋಗುವ ಅಂತ ಮಾತಾಡ್ತಿರ್ಬೇಕಾದ್ರೆ ಒಂದು ರೀಲ್ಸ್ ಮಾಡ್ಕೊಂಡು ಹೋಗುವ ಬೀಚಲ್ಲಿ ಅಂತ ಅಂದೆ. ಸರಿ ಅಂತ ಅಂತು ಫ್ರೆಂಡು. ಕಾರಲ್ಲಿ ಟ್ರೈಪಾಡ್ ಇತ್ತು, ಟ್ರೈಪಾಡ್ ತಗೊಬಂದು ಒಂದು ವೀಡಿಯೋ ಮಾಡಿ ಆಮೇಲೆ ಇಲ್ಲಿಂದ ಮನೆಗೆ ಹೋದರು. ಹಾಗೆ ನಾ ಈ ಪುಟಾಣಿ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.